ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ನಾನು ಹಾಸ್ಯ ಲೇಖನವನ್ನು ಪ್ರಸ್ತುತಪಡಿಸುವೆ. ನಾನೇ ರಚಿಸಿದ, ಸ್ವರಚಿಸಿದ ಲೇಖನ, ಹಾಸ್ಯ ಲೇಖನ ನಿಮ್ಮ ಮುಂದೆ ಪ್ರಸ್ತುತಪಡಿಸುವೆ. ಭಾಷಾ ಅವಾಂತರ. ಭಾಷೆಗಳು ಎಷ್ಟಿದ್ದಾವೆ ಅಲ್ಲವೇ? ಭಾಷೆಗಳು ಹಲವಾರು, ಅವರವರ ಭಾಷೆಗೆ ತಕ್ಕಂತೆ ಅವರವರು ಮಾತನಾಡುವರು. ಇಲ್ಲಿ ನಾನು ಒಂದು ಔತಣಕೂಟಕ್ಕೆ ಹೋಗಿದ್ದೆ. ಆವಾಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಹವ್ಯಕದವರು, ಅವರು ಹವ್ಯಕದವರೇ. ಭಾಷೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಇತ್ತು. ಅವರು ಶಾಲೆ ಕನ್ನಡ ಒತ್ತಿ ಮಾತನಾಡುವರು, ನಾವು ಹವ್ಯಕ ಕನ್ನಡ ಮಾತನಾಡುವರು. ಅಲ್ಲಿ ನಾನು, ನಮ್ಮ ಸಂಬಂಧಿಕರು ತುಂಬ ಜನರು ಬಂದಿದ್ದರು. ನಮ್ಮ ಶಾಲೆಯ ಮೇಷ್ಟ್ರು ಬಂದಿದ್ದರು. ಅವರಿಗೆ ಅಲ್ಲಿ ಹತ್ತಿರದ ಸಂಬಂಧ. ನಾವೆಲ್ಲ ಕುಳಿತು ಮಾತುಕತೆ ಆಡುತ್ತಾ, ಹಾಸ್ಯ ಮಾಡುತ್ತಾ, ಎಷ್ಟೋ ವರ್ಷಗಳ ನಂತರ ಕಂಡ ಸಂಬಂಧಿಕರು ಎಲ್ಲರೂ ಹೀಗೆ ಮಾತನಾಡುತ್ತಾ ಕೂತಿದ್ದೆವು. ನಮ್ಮ ಎದುರು ಮೇಷ್ಟ್ರು ಕುಳಿತಿದ್ದರು. ಊಟದ ಸಮಯ. ಟೇಬಲಿಟ್ಟು ಬಾಳೆಲೆ ಹಾಕುವ ಮೊದಲೇ ರಿಸರ್ವೇಷನ್, ಈಗೆಲ್ಲ ಹಾಗೆಯೇ. ನಾವೆಲ್ಲ ಜೊತೆಯಲ್ಲೇ ಕುಳಿತು ಹರಟೆ ಹೊಡೆಯಲು ಅಷ್ಟೆ. ಎಲ್ಲರೂ ಕುಳಿತರು. ಕುಳಿತಾಗ ಬಾಳೆಲೆಲೆ ಹಾಕುತ್ತಾ ಹೋದ ಹೋದರು. ಪಾಯಸ ಫಸ್ಟ್ ಎಲೆಯ ಮೇ ಬದಿಗೆ, ನಮ್ಮ ಬಲದ ಕೈಯ ಬದಿಗೆ ಸ್ವಲ್ಪ ಮೊದಲು ಹಾಕುವರು. ನಂತರ ಪಲ್ಯ, ಅನ್ನ, ಸ್ವೀಟು ಎಲ್ಲ ಬಡಿಸಿ ಮನೆಯ ಯಜಮಾನ ಈಶ್ವರಾರ್ಪಣ ಎಂದು ಕೈ ಮುಗಿದು ನಂತರ ಊಟ ಶುರು ಮಾಡುವ ವಾಡಿಕೆ ನಮ್ಮ ಹವ್ಯಕ ಸಂಪ್ರದಾಯದಲ್ಲಿ ಹೀಗೆ. ಮೊದಲು ಪಾಯಸ ಊಟ ಮಾಡಿ ನಂತರ ಪಲ್ಯ ಊಟ ಮಾಡುವುದು. ಆಗ ತುಪ್ಪ ಬರುತ್ತಾ ಇತ್ತು. ರಸಂ ಬಡಿಸುತ್ತಾ ಇದ್ದರು. ಆಗ ತುಪ್ಪ ಬಡಿಸುವ ವ್ಯಕ್ತಿ ಸಾರಿಗೆ ತುಪ್ಪ, ಸಾರಿಗೆ ತುಪ್ಪ ಅಂದಾಗ, ಸಾರಿಗೆ ತುಪ್ಪ ಅಂತ ಯಾಕೆ ಹೇಳುತ್ತೀ, ನಮಗೂ ಬೇಕು, ಅವರಿಗೆ ಮಾತ್ರ ಅಲ್ವಾ ಎಂದಾಗ, ಅಲ್ಲಿ ನೋಡು ಸರ್ ಎಂದೆ. ಆಗ ನಮ್ಮ ಸಾಲಲ್ಲಿ ಕುಳಿತವರೆಲ್ಲ ನಗೆಯ ಕಡಲಲ್ಲಿ ತೇಲಿದರು. ಸಾರಿಗೆ ತುಪ್ಪ ಹಾಕಿ ಆ ಕಡೆ ಊಟ ಮಾಡುವ ವಾಡಿಕೆ ನನಗೇನು ಗೊತ್ತು? ಇವನು ಸಾರಿಗೆ ತುಪ್ಪ ಬೇಕಾ ಎಂದು ಕೇಳಿದುದೇ ಎಂದು ನನಗೆ ಆಯಿತು. ಆಗ ಬಡಿಸುವ ವ್ಯಕ್ತಿ, ಇಲ್ಲಿ ನಮ್ಮೂರಲ್ಲಿ ಪ್ರತಿ ಪದಾರ್ಥಕ್ಕೂ ತುಪ್ಪ ಬಡಿಸಬೇಕು. ರಸಮ್ಮನ್ನು ನಮ್ಮ ಹವ್ಯಕ ಭಾಷೆಯಲ್ಲಿ ಸಾರು ಎನ್ನುವೆವು. ಈಗಲೂ ನನಗೆ ರಸಂ ಊಟ ಮಾಡುವಾಗ ಸಾರಿಗೆ ತುಪ್ಪ ಎಂಬುದು ಕೇಳಿಬರುತ್ತಿತ್ತು.
ಭಾಷೆಯಲ್ಲಿ ವ್ಯತ್ಯಾಸ ಆದರೆ ನಗುವಿಗೆ ಕಾರಣ ಆಗುತ್ತೆ. ನಮ್ಮೂರ ಕಡೆ ಶಾಲಿಗೆ ಬೈರಾಸ ಎನ್ನುವರು, ಕೆಲವು ಕಡೆ ತೋರ್ತು ಎನ್ನುವರು, ಇನ್ನೊಂದು ಕಡೆ ಚಂಡಿ ಬಟ್ಟೆ ಕೊಡಿ ಎನ್ನುವರು. ಹೊಸ ಅಳಿಯನಿಗೆ ಅತ್ತೆ ಮಗಳಲ್ಲಿ ಚಂಡಿ ಬಟ್ಟೆ ಕೊಡು ಅಳಿಯನಿಗೆ ಎಂದು ಹೇಳಿದಾಗ ಅಳಿಯನಿಗೆ ಅಚ್ಚರಿಯಾಗಿ ನನಗೆ ಒಣ ಬಟ್ಟೆ ಕೊಡಿ ಸ್ನಾನ ಮಾಡಲು ಹೋ ಎಂದಾಗ ಎಲ್ಲರೂ ಬಿದ್ದು ಬಿದ್ದು ನಕ್ಕರಂತೆ. ಆಗ ಪತ್ನಿ ಹೇಳಿದಳು, ಇಲ್ಲಿಯ ಭಾಷೆ ಅದು ಎಂದು ಹೇಳಿದಾಗ ಹೌದಾ ಎಂದನಂತೆ. ಎಲ್ಲರೂ ಯಾಕೆ ನಕ್ಕರು ಎಂದರು ಎಂದು ತಿಳಿಯಿತವನಿಗೆ. ಒಂದು ಊರಿನಿಂದ ಒಂದು ಊರಿಗೆ ಭಾಷೆಯಲ್ಲಿ ವ್ಯತ್ಯಾಸ. ಹೊಸ ಮದುವೆಯಾದ ದಂಪತಿಗಳು. ಹುಡುಗನ ಮನೆ ಶಿರಸಿ, ಹುಡುಗಿ ದಕ್ಷಿಣ ಕನ್ನಡದವರು. ಹುಡುಗನ ಅಜ್ಜನ ಮನೆ ಶಿರಸಿ. ಮದುಮಕ್ಕಳು ಸನ್ ಸಮ್ಮಾನ ಊಟಕ್ಕೆ ಹೋದಾಗ ಅಲ್ಲಿ ಕೇಳಿದರು ಹುಡುಗಿಯಲ್ಲಿ, ಆರಾಮವೋ ಎಂದು. ಇವಳು ಯಾವ ರಾಮಪ್ಪ ಎಂದು ಮಾತನಾಡದೆ ಹಾಗೆ ಇದ್ದಳು. ಯೋಚಿಸಿದಳು. ಆಗ ಆ ಮನೆಯಲ್ಲಿ ಹಿರಿಯ ಅಜ್ಜಿಗೆ ಸಂಶಯ ಬಂತು, ಹುಡುಗಿಗೆ ಕಿವಿ ಕೇಳುವುದಿಲ್ಲವೇ ಎಂದು. ಪುನಃ ಕೇಳಿದರು. ಆಗಲೂ ಹುಡುಗಿ ಮಾತನಾಡದೆ ಸುಮ್ಮನಿದ್ದಳು. ನಂತರ ಗಂಡನಲ್ಲಿ ಹೋಗಿ ಕೇಳಿದಾಗ, ಅಯ್ಯೋ ದೇವಾ, ಅದು ನೀನು ಕ್ಷೇಮವೇ ಎಂದು ಕೇಳುವುದು ಎಂದು ನಮ್ಮ ಊರಿನ ವಾಡಿಕೆ ಎಂದ ಗಂಡ. ಇಲ್ಲಿಯ ಭಾಷೆಗೂ ನಮ್ಮೂರ ಭಾಷೆಗೂ ಎಷ್ಟೊಂದು ವ್ಯತ್ಯಾಸ ಅಜ್ಜಿ ಎಂದಾಗ ಅಜ್ಜಿಗೂ ನಗುವೇ ನಗು. ನಿಮಗೂ ಅರ್ಥವಾಯಿತಲ್ಲವೇ ನಮ್ಮ ಈ ಹವ್ಯಕದ ಭಾಷೆ, ಭಾಷೆಯ ಅವಾಂತರ? ಇದನ್ನು ಕೇಳಿ ನೀವು ಲೈಕ್ ಕಮೆಂಟ್ ಕೊಟ್ಟು ನನ್ನನ್ನು ಪ್ರೋತ್ಸಾಹಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ.